ಮಾದರಿ ಪ್ರಶ್ನೆ ಪತ್ರಿಕೆ ಆಧಾರದಲ್ಲೇ ಸೊ ನಾವು ಏನು ಮಾಡಿದ್ದೀವಿ, ಒಂದು 10 ಸೆಟ್ ಕ್ವಶನ್ ಪೇಪರನ್ನು ಸೆಟ್ ಮಾಡಿದ್ದೀವಿ. 10 ಸೆಟ್ ಇದಾವೆ. ಇದು ಫಸ್ಟ್ ಸೆಟ್ ಆಗಿರ್ತಕ್ಕಂಥ ಕ್ವಶನ್ ಪೇಪರ್. ಸೊ ನೀವು ಎಷ್ಟು ಲೈಕ್ ಮಾಡ್ತೀರಿ, ಎಷ್ಟು ವ್ಯೂಸ್ ಮಾಡ್ತೀರಿ ಅನ್ನೋದರ ಮೇಲೆ ನೆಕ್ಸ್ಟ್ ಪಾರ್ಟನ್ನು ಬೇಗ ಬೇಗ ಅಪ್ಲೋಡ್ ಮಾಡ್ತೀವಿ. ಇದೇ ಥರದ ಪ್ರತಿ ವಿಷಯದಲ್ಲಿ 10 ಸೆಟ್ ಕ್ವಶನ್ ಪೇಪರನ್ನು ನಿಮ್ಮ ಅಪ್ ಟು ಎಕ್ಸಾಮ್ವರೆಗೂ ಕೂಡ ನಾವು ಪೋಸ್ಟ್ ಮಾಡ್ತಾನೆ ಇದ್ದೀವಿ. ಆಲ್ರೆಡಿ ಇದು ಫಸ್ಟ್ ಸೆಟ್ಟಲ್ಲಿ ಗಣಿತದ ಲಾಸ್ಟ್ ಕ್ವಶನ್ ಪೇಪರ್ ಎಲ್ಲವನ್ನು ಹಾಕಿದ್ದೀವಿ. ತಾವು ನೋಡದೇ ಇದ್ದರೆ ಹಿಂದಿನ ವಿಡಿಯೋಗಳನ್ನು SSLC passing ಮತ್ತು ಸ್ಕೋರಿಂಗ್ ಪ್ಯಾಕೇಜ್ 2024 ಅಂತಲೇ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, ಅಲ್ಲಿ ಎಲ್ಲ ವಿಡಿಯೋಗಳು ಸಿಗ್ತವೆ, ಅವುಗಳನ್ನು ನೋಡಿ. ಸೊ ಶುರು ಮಾಡೋಣ ಗಣಿತದ ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರಗಳು. ಪ್ರಶ್ನೆ 1, 70 ಮತ್ತು 125 ಭಾಗಿಸಿ 5 ಮತ್ತು 8 ಕ್ರಮವಾಗಿ ಶೇಷವನ್ನು ಉಳಿಸುವ ಅತಿ ದೊಡ್ಡ ಸಂಖ್ಯೆ ಯಾವುದು ಕೇಳಿದ್ದಾರೆ. ಸರಿಯಾದ ಉತ್ತರ ಎ 13. ಪ್ರಶ್ನೆ 2, ಸಮಾಂತರ ಶ್ರೇಣಿಯ 7ನೇ ಪದದ 7ರಷ್ಟು 11ನೇ ಪದದ 11ರಷ್ಟು ಸಮವಾದರೆ 18ನೇ ಪದ ಎಷ್ಟು ಅಂತ ಕೇಳಿದರೆ ಸರಿಯಾದ ಉತ್ತರ 0. ಪ್ರಶ್ನೆ 3, f of x is equal to x minus 2 whole square plus 4 ಈ ಬಹುಪದೋಕ್ತಿಯ ಶೂನ್ಯತೆ ಎಷ್ಟು ಅಂತ ಕೇಳಿದರೆ ಸರಿಯಾದ ಉತ್ತರ 2. ಪ್ರಶ್ನೆ 4ರಲ್ಲಿ ತ್ರಿಕೋನಮಿತಿಯ ಮೇಲೆ ಇರ್ತಕ್ಕಂಥ ಪ್ರಶ್ನೆ ಇದೆ, ಇದರ ಬೆಲೆಗಳನ್ನು ಕಂಡುಹಿಡಿದು ಕೇಳಿದ್ರು. ಒಟ್ಟಾರೆಯಾಗಿರ್ತಕ್ಕಂಥ ಬೆಲೆ 3 ಅಂತಕ್ಕಂಥದ್ದು ರೈಟ್ ಆನ್ಸರ್. ಇದು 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 ಹೋದರೆ ಉಳಿತಕ್ಕಂಥದ್ದು 3 ಅಷ್ಟಲ್ವಾ? Yes. P of E is equal to 0.05 ಆದರೆ ಪಿ ಆಫ್ ಇ ಡ್ಯಾಶ್ನ ಬೆಲೆ ಎಷ್ಟು ಅಂತ ಕೇಳಿದರೆ the right answer 0.95 ಅಂತಕ್ಕಂಥದ್ದು. ಪ್ರಶ್ನೆ 6, ಈ ಚಿತ್ರ ನೋಡಿ, BAC 90 degree ಇದೆ, ಹಾಗಾದರೆ AD ಲಂಬ BC ಆದಾಗ ಏನಾಗ್ತದೆ ಅಂತ ಕೇಳಿದ್ರು. So BD dot CD is equal to AD square is the right answer. ಏಳನೇ ಪ್ರಶ್ನೆ, ಈ ಚಿತ್ರದಲ್ಲಿ O ಅನ್ನೋದು ಒಂದು ವೃತ್ತ ಕೇಂದ್ರ, PQ ಅನ್ನೋದು ಒಂದು ಜ್ಯಾ. ಈ P ಬಿಂದುವಿನಲ್ಲಿ ಎಳೆದ ಸ್ಪರ್ಶಕದಿಂದ QPR 50 degree ಇದೆ, ಹಾಗಾದರೆ POQ ಎಷ್ಟು ಅಂತ ಕೇಳಿದ್ದಾರೆ. So very simple, it's a 100 degree ಅನ್ನೋದು ರೈಟ್ ಆನ್ಸರ್. ಪ್ರಶ್ನೆ 8, ಎರಡು ಗೋಳಗಳ ಮೇಲ್ಮೈ ವಿಸ್ತೀರ್ಣಗಳ ಅನುಪಾತ 16:9 ಆಗಿದೆ, ಅದರ ಘನಫಲಗಳ ಅನುಪಾತ ಎಷ್ಟು ಅಂತ ಕೇಳಿದ್ದಾರೆ. ಓಕೆ, ಸೊ ಘನಫಲಗಳ ಅನುಪಾತ 64:27. ಇನ್ನು ಒಂದಂಕದ ಪ್ರಶ್ನೆ, ಯುಕ್ಲಿಡನ ಭಾಗಾಕಾರದ ಅನುಪ್ರಮೇಯವನ್ನು ನಿರೂಪಿಸಿರಿ ಅಂತ ಕೇಳಿದ್ದಾರೆ. ದತ್ತ ಧನಪೂರ್ಣಾಂಕಗಳಾದ ಎ ಮತ್ತು ಬಿಗಳಿಗೆ A is equal to BQ plus ಆರ್ಗೆ ಸರಿ ಹೊಂದುವಂತೆ ಪಿ ಮತ್ತು ಆರ್ ಎಂಬ ಎರಡು ಅನನ್ಯ ಪೂರ್ಣಾಂಕಗಳಾಗಿರುತ್ತವೆ. ಮತ್ತು ಇಲ್ಲಿ ಸೊ ಇದನ್ನು ಸ್ವಲ್ಪ ನೋಡ್ಕೊಡ್ರಿ. 10, ಸಮಾಂತರ ಶ್ರೇಣಿಯಲ್ಲಿ ಮೊದಲ ಪದ -4, ಸಾಮಾನ್ಯ ವ್ಯತ್ಯಾಸ -2 ಇದೆ. ಶ್ರೇಣಿಯ ಆರನೇ ಪದ ಕಂಡುಹಿಡಿಬೇಕು. ಮೊದಲ ಪದ 4, ಸಾಮಾನ್ಯ ವ್ಯತ್ಯಾಸ 2 ಕೊಟ್ಟಿದ್ರೆ ಸೂತ್ರ an is equal to n plus n minus 1 to ಡಿದಲ್ಲಿ so an ಅಂದರೆ 6 ಅಂತ ಹಾಕಿದಾಗ ಸೊ ನಮಗೆ ಸಿಗ್ತಕ್ಕಂಥದ್ದು -14 ಅಂತಕ್ಕಂಥದ್ದು ಉತ್ತರ. ಪ್ರಶ್ನೆ 11, X cube minus 6 x square plus 6 x plus k ಇದನ್ನು ಎಕ್ಸ್ ಮೈನಸ್ 3ರಿಂದ ನಿಶೇಷವಾಗಿ ಭಾಗ ಹೋದರೆ ಕೆನ ಬೆಲೆ ಕಂಡುಹಿಡಿರಿ ಅಂತ ಕೇಳಿದ್ದಾರೆ. ಸೊ ನೋಡಿ, ಅದನ್ನು ಹೇಗೆ ಬರಿಬೋದು? P of x is equal to x cube minus 6 x square plus 6 x plus k, P of minus a is equal to 0. ಓಕೆನಾ? ಹಾಗಾದರೆ ಮೂರರಿಂದ ಭಾಗವಹಿಸಿದಾಗ, ಅಂದರೆ ಎಕ್ಸ್ನಲ್ಲಿ ಎಲ್ಲ ಬೆಲೆಗಳನ್ನು ಮೂರನ್ನು ಆದೇಶಿಸ್ರಿ. ಸೊ ಮೂರನ್ನು ಎಲ್ಲ ಆದೇಶಿಸಿದಾಗ ಸೊ ಒಟ್ಟಾರೆ ನಮಗೆ ಬರ್ತಕ್ಕಂಥದ್ದು -9 ಅನ್ನೋದೇ ಸರಿಯಾದ ಉತ್ತರ. ಇಲ್ಲಿ ಎಕ್ಸ್ ಜಾಗದಲ್ಲಿ -3 ಅಂತ ಹಾಕಿದರೆ ಕೆ ಬೆಲೆನ ಬರ್ತದೆ. 12ನೇ ಪ್ರಶ್ನೆ, ವರ್ಗ ಸಮೀಕರಣ a x square plus b x plus c is equal to 0 ಇದರ ಮೂಲಗಳನ್ನು ಬರೀರಿ ಅಂತ ಕೇಳಿದರೆ, ಸೊ ಇದು ಮೂಲ x is equal to minus b plus root b square minus 4 a c divided by 2 a ಮತ್ತು x is equal to minus b minus root b square minus 4 a c divided by 2 a. ಇನ್ನು ತ್ರಿಕೋನಮಿತಿಗೆ ಸಂಬಂಧಪಟ್ಟಂತೆ ಬೆಲೆಗಳನ್ನು ಕಂಡುಹಿಡಿಲಿಕ್ಕೆ ಕೇಳಿದ್ರು. ಇದರ ಬೆಲೆ ಕಂಡುಹಿಡಿದಾಗ ಒಟ್ಟಾರೆ ಉತ್ತರ 1. 11ನೇ ಪ್ರಶ್ನೆಯಲ್ಲಿ ಕೂಡ ತ್ರಿಕೋನಮಿತಿಯ ಮೇಲೆ ಬೆಲೆಗಳನ್ನು ಕಂಡುಹಿಡಿಲಿಕ್ಕೆ ಕೇಳಿದ್ರು. ಸೊ ಇದನ್ನು ಕೂಡ ಲೆಕ್ಕ ಮಾಡಿದಾಗ ಸೊ ನಮಗೆ ಸರಿಯಾದ ಉತ್ತರ ಬರ್ತಕ್ಕಂಥದ್ದು ಎಸ್ 1. ಒಂದು ಪ್ರಶ್ನೆ ಇದೆ, ಈ ಕೆಳಗಿನ ಚತುರ್ಭುಜಗಳು ಸಮರೂಪವೇ ಇಲ್ಲವೇ ಅಂತ ತಿಳಿಸಿ ಅಂತ ಕೇಳಿದ್ದಾರೆ. ಇವು ಸಮರೂಪನೇ ಇಲ್ಲ, ಏಕೆಂದರೆ ಬಾಹುಗಳ ಅನುಪಾತ 1:2 ಇದೆ. ಸೊ ಹಾಗಾದರೆ ಕೋನಗಳು ಸಮ ಅಲ್ಲ. ಇನ್ನು ಒಂದಂಕದಲ್ಲಿ ಲಾಸ್ಟ್ ಕ್ವಶನ್, ಈ ಘನಾಕೃತಿಯ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಲಿಕ್ಕೆ ಕೇಳಿದ್ರು. ಇದರ ವಕ್ರ ಮೇಲ್ಮೈ ವಿಸ್ತೀರ್ಣ pi in the bracket R1 plus R2 L ಅಂತ ಇಂಟು ಎಲ್ ಅಂತಕ್ಕಂಥದ್ದು ಅದರ ಉತ್ತರ ಆಗ್ತದೆ. 2 ಮಾರ್ಕ್ ಕ್ವಶನಲ್ಲಿ 3 ಪ್ಲಸ್ 2 ರೂಟ್ 5 ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಿ. ಸೊ 3 ಪ್ಲಸ್ 2 ರೂಟ್ 5 ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. ಇಲ್ಲಿ ಪಿ ಕ್ಯೂ ಇದನ್ನು ಬರೀರಿ. So q is not equal to 0. So ಅದನ್ನು ಪಿ ಅಪಾನ್ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸ್ರಿ. ಸೊ ವ್ಯಕ್ತಪಡಿಸಿದಾಗ ನಮ್ಗೆ ಏನು ಸಿಗ್ತದಪ್ಪ ಅಂದ್ರೆ, ಎಸ್, 3 ಪ್ಲಸ್ 2 ರೂಟ್ 5 ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ ಅನ್ನೋದನ್ನು ನಾವೇನು ಮಾಡ್ಬೋದು? ಪ್ರೂವ್ ಮಾಡ್ಬೋದು. ಫಿಕ್ಸ್ ಕ್ವಶನ್ ಇರ್ತದ, ಇದನ್ನು ಸ್ವಲ್ಪ ನೋಡ್ಕೊಂಡು ಹೋಗಲೇಬೇಕು. ಮುಂದಿನ ಪ್ರಶ್ನೆ, ಕೊಟ್ಟಿರೋ ರೇಖಾತ್ಮಕ ಸಮೀಕರಣಗಳು ಅಪರಿಮಿತ ಪರಿಹಾರಗಳಿವೆ ಅಂತ ತೋರಿಸಿ. 3x minus 5y is equal to 20, 6x minus 10y is equal to 40. ಈ 3x minus 5y is equal to 20 ಮೊದಲ ಸಮೀಕರಣ ತಗೋರಿ, 6x minus 10y is equal to 40 ಎರಡನೇ ಸಮೀಕರಣ ತಗೊಳ್ರಿ. ಇದರಲ್ಲಿ ಒಂದನೇ ಸಮೀಕರಣದಲ್ಲಿ a1 b1 c1 ಅನ್ನು ತಗೊಳ್ರಿ, ಎರಡನೇ ಸಮೀಕರಣದಲ್ಲಿ a2 b2 c2 ಅಂತ ತಗೊಳ್ರಿ. ಸೊ ಒಟ್ಟಾರೆ ಆಗಿರ್ತಕ್ಕಂಥದಕ್ಕೆ ಏನಾಗ್ತದಪ್ಪ ಅಂದ್ರೆ, ಹೌದು, ಇದು ಅಪರಿಮಿತ ಪರಿಹಾರಗಳನ್ನು ಹೊಂದಿದೆ ಅಂತ ನಾವೇನು ಮಾಡ್ಬೋದು? ಪ್ರೂವ್ ಮಾಡ್ಬೋದು.
ಇನ್ನು 19ನೇ ಪ್ರಶ್ನೆ, ಎರಡು ಸಂಖ್ಯೆಗಳ ವರ್ಗಗಳ ವ್ಯತ್ಯಾಸ 180 ಆಗಿದೆ. ಚಿಕ್ಕ ಸಂಖ್ಯೆಯ ವರ್ಗ ದೊಡ್ಡ ಸಂಖ್ಯೆಯ 8ರಷ್ಟಿದೆ. ಆ ಎರಡೂ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ಇದರಲ್ಲಿ ದೊಡ್ಡ ಸಂಖ್ಯೆ ಎಕ್ಸ್ ಆಗಿರಲಿ, ಚಿಕ್ಕ ಸಂಖ್ಯೆ ವೈ ಆಗಿರಲಿ. X square minus y square is equal to 180, y square is equal to 8x ಅಂತ ಹಾಕಿದಾಗ ಸೊ ನಮಗೆ ಲಾಸ್ಟಲ್ಲಿ ಇಷ್ಟು ಏನು ಬರ್ತದಪ್ಪ ಅಂದ್ರೆ ಎಕ್ಸ್ is equal to 18 ಮತ್ತು -12 ಆಗಿದೆ ಅನ್ನೋದನ್ನು ನಾವು ಬರೀಬಹುದು. 20ನೇ ಪ್ರಶ್ನೆ, ABCD ಸಮಾಂತರ ಚತುರ್ಭುಜದ AD ಬಾಹುವನ್ನು ವೃದ್ಧಿಸಿದ ಭಾಗದಲ್ಲಿ ಈ ಬಿಂದು ಇದೆ. ಇಲ್ಲಿ BE ಮತ್ತು CDಗಳು ಪರಸ್ಪರ F ಬಿಂದುವಿನಲ್ಲಿ ಛೇದಿಸ್ತವೆ. ಹಾಗಾದರೆ ತ್ರಿಭುಜ ABE ಸಮರೂಪ ತ್ರಿಭುಜ CFB ಅಂತ ಸಾಧಿಸಿ ಅಂತ ಕೇಳಿದ್ದಾರೆ. ಏನೂ ಇಲ್ಲ, ಸಿಂಪಲ್ ಆಗಿ ತ್ರಿಭುಜ ABE ತಗೋರಿ, ತ್ರಿಭುಜ CFB ತಗೋರಿ. ಕೋನ A is equal to ಕೋನ C, ಸಮಾಂತರ ಚತುರ್ಭುಜದ ಅಭಿಮುಖ ಕೋನಗಳು ಸಮ. ಕೋನ AEB ಕೋನ CBF ಪರ್ಯಾಯ ಕೋನಗಳು, AE ಲಂಬ BC. Cocoa ಸಿದ್ಧಾಂತದ ಪ್ರಕಾರ ತ್ರಿಭುಜ ABE ಸಮರೂಪ ತ್ರಿಭುಜ CFB ಆಗಿದೆ. ಇಲ್ಲಿ ಇನ್ನೊಂದು ಪ್ರಶ್ನೆ ಕೊಟ್ಟಿದ್ದಾರೆ. ABC ಸಮದ್ವಿಬಾಹು ತ್ರಿಭುಜದಲ್ಲಿ ಕೋನ ಸಿಯು ಲಂಬಕೋನ ಆಗಿದೆ. ಹಾಗಾದ್ರೆ AB square is equal to 2AC square ಅಂತ ಸಾಧಿಸಿ. ಬರ್ಕೊಳ್ಳೋಣ. ABC ಒಂದು ಸಮದ್ವಿಬಾಹು ತ್ರಿಭುಜ, AC is equal to CB. ಇದು ಪೈಥಾಗೋರಸ್ ಪ್ರಮೇಯದ ಪ್ರಕಾರ AB square is equal to AC square plus BC square. So AB square is equal to AC square plus AC square. ಏಕೆಂದರೆ AC is equal to BC, ಹಾಗಾದರೆ AB square is equal to 2AC square ಅಂತ ನಾವು ಸಾಧನೆಯನ್ನು ಮಾಡಬಹುದು. 21ನೇ ಪ್ರಶ್ನೆ, ಒಂದು ಆಟದಲ್ಲಿ ಒಂದು ರೂಪಾಯಿಯ ಒಂದು ನಾಣ್ಯವನ್ನು 3 ಸಲ ಚಿಮ್ಮಿಸಲಾಗಿದೆ ಮತ್ತೆ ಪ್ರತಿ ಸಲದ ಫಲಿತವನ್ನು ದಾಖಲಿಸಲಾಗಿದೆ. ಹಾಗಾದರೆ ರವಿಯು ಪ್ರತಿ ಸಲ ಒಂದೇ ಫಲಿತಾಂಶ ಅಂದರೆ 3 ಶಿರ 3 ಪುಚ್ಚಗಳು ಬಂದರೆ ಆಟದಲ್ಲಿ ಗೆಲ್ತಾನೆ, ಇಲ್ಲದಿದ್ದರೆ ಸೋಲ್ತಾನೆ. ರವಿ ಆಟದಲ್ಲಿ ಸೋಲು ಸಂಭವನೀಯತೆಯನ್ನು ಲೆಕ್ಕಾಚಾರ ಮಾಡಿ. ಸೊ ಬರೋ ಸಂಭವನೀಯತೆಯನ್ನು ಬರ್ಕೊಳ್ಳೋಣ. S H H H T T T H H T H T H T H H H T T H T H T H T T. ಅಂದರೆ ಒಟ್ಟು ಘಟನೆಗಳ ಸಂಖ್ಯೆ 8 ಆಗ್ತದೆ. ಅಂದರೆ ಪ್ರತಿ ಸಲವೂ 3 ಶಿರ ಅಥವಾ 3 ಪುಚ್ಚಗಳನ್ನು ಬಂದಾಗ is equal to 2, ಅಂದರೆ ಅದು ಟಿ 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 ಆಗಿರಬೇಕು ಅಥವಾ ಎಚ್ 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 ಆಗಿರಬೇಕು. ಅಂದರೆ ಗೆಲ್ಲುವ ಸಂಭವನೀಯತೆ ಎಷ್ಟು ಬರ್ತದೆ? 2 ಡಿವೈಡೆಡ್ ಬೈ 8 ಅಂದರೆ 1 ಡಿವೈಡೆಡ್ ಬೈ 4. ಸೋಲುವ ಸಂಭವನೀಯತೆ ಬರ್ತಕ್ಕಂಥದ್ದು. ಸೊ ಒಟ್ಟಾರೆ ಉತ್ತರ 3 ಡಿವೈಡೆಡ್ ಬೈ 4 ಅಂತಕ್ಕಂಥದ್ದು ರೈಟ್ ಆನ್ಸರ್. ಇನ್ನು 4 ಸೆಂಟಿಮೀಟರ್ ಮತ್ತು 6 ಸೆಂಟಿಮೀಟರ್ ತ್ರಿಜ್ಯಗಳಿರುವ ಎರಡು ಏಕಕೇಂದ್ರೀಯ ವೃತ್ತಗಳಿದಾವೆ. 6 ಸೆಂಟಿಮೀಟರ್ ತ್ರಿಜ್ಯದ ಮೇಲಿನ ಒಂದು ಬಿಂದುವಿನಲ್ಲಿ ತ್ರಿಜ್ಯದ ವೃತ್ತಕ್ಕೆ ಸ್ಪರ್ಶಕಗಳನ್ನು ಹಾಕಿ ಅಂತ ಕೇಳಿದ್ದಾರೆ. ಸೊ ಇದು ರಚನೆ ಇತ್ತು, ವೆರಿ ಮೋಸ್ಟ್ ಇಂಪಾರ್ಟೆಂಟ್. 2 ಅಂಕದ ಪ್ರಶ್ನೆ ನಿಮಗೆ ಖಂಡಿತವಾಗಿ ಬಂದೇ ಬರ್ತದೆ.
ಟ್ರಿಗ್ನೋಮೆಟ್ರಿಯಲ್ಲಿ ಇರ್ತಕ್ಕಂಥ ಲೆಕ್ಕ ಇದೆ. ಸೊ ಇದು ವೆರಿ ಈಸಿಯಾಗಿರ್ತಕ್ಕಂಥದ್ದು ಲೆಕ್ಕ. ಸೊ ಆಲ್ರೆಡಿ ಅದನ್ನು ಬಿಡಿಸಿದ್ದಾರೆ, ಸ್ವಲ್ಪ ಪಾಸ್ ಮಾಡಿ ಸೊ ನೀವು ಕೂಡ ಬಿಡಿಸಿ ಅದನ್ನು ಇನ್ನಷ್ಟು ದೃಢೀಕರಣವನ್ನು ಮಾಡಿಕೊಡ್ರಿ. ಸೇಮ್ ಆಗಿರ್ತಕ್ಕಂಥ ಇನ್ನೊಂದು ಟ್ರಿಗ್ನೋಮೆಟ್ರಿ ಲೆಕ್ಕ ಇದೆ. ಸೊ ಇದು ಕೂಡ ವೆರಿ ಈಸಿ ಇತ್ತು. ಮತ್ತು ಇಲ್ಲಿ ಅಂಕಗಳನ್ನು ನೀವೇನು ಮಾಡ್ಬೋದಪ್ಪ ಅಂದ್ರೆ ಹೆಚ್ಚಿಗೆ ಪಡೆದುಕೊಳ್ಳಬಹುದು. ಇನ್ನು ಎರಡಂಕದಲ್ಲಿ ಇರ್ತಕ್ಕಂಥ 24ನೇ ಪ್ರಶ್ನೆ ಇದೆ. 2 3 -1 0 2 -4 ಶೃಂಗಗಳಿರುವ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯಿರಿ. ಹಾಗಾದರೆ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಸೂತ್ರ ನಮಗೆ ಗೊತ್ತಿದೆ. 1/2 1/2 x minus x y2 minus y3 x2 y3 minus y1 x3 y1 minus y2, ಇದು ನೆನಪಿಟ್ಕೋಬೇಕು. ಆಮೇಲೆ ಇದರಲ್ಲಿ x y 1 2 ಅಂತಕ್ಕಂಥದ್ದು ಇದೆಲ್ಲ x1 y1 x3 y1 y2 y3 ಇವುಗಳ ಬೆಲೆಗಳನ್ನು ನಾವು ಹಾಕಿದಾಗ ಸೊ ಒಟ್ಟಾರೆ ನಮಗೆ 10.5 ಚದರಮಾನಗಳು ಅಂತಕ್ಕಂಥದ್ದು ಬರ್ತದೆ. ಒಂದು ಲೆಕ್ಕ ಇದೆ. ಒಂದು ಭಿನ್ನರಾಶಿಯ ಅಂಶದಿಂದ ಒಂದನ್ನು ಕಳೆದಾಗ ಅದು 1/3 ಆಗ್ತದೆ. ಮತ್ತು ಆ ಭಿನ್ನರಾಶಿಯ ಛೇದಕ್ಕೆ 8 ಸೇರಿಸಿದಾಗ ಅದು 1/4 ಆಗ್ತದೆ. ಆ ಭಿನ್ನರಾಶಿ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಆ ಭಿನ್ನರಾಶಿ x divided by minus ಆಗಿರಲಿ, x minus 1 divided by y is equal to 1/3. ಇಲ್ಲಿ y ಅನ್ನೋದು x minus 1 3, y ಅನ್ನೋದು 3x minus 3, ಇದು ಒಂದನೇದಾಗಿರಲಿ. ಸೊ ನೆಕ್ಸ್ಟ್ ಇರ್ತಕ್ಕಂಥದ್ದು x is equal to 4x minus 8, ಇದು ಎರಡನೇದಾಗಿರಲಿ. ಸೊ ಒಟ್ಟಾರೆ ಅದನ್ನು ಲೆಕ್ಕದವನ್ನು ನಾವು ಬಿಡಿಸಿದಾಗ ನಮ್ಗೆ ಏನಾಗ್ತದಪ್ಪ ಅಂದ್ರೆ x divided by y is equal to 5/12 ಅಂತಕ್ಕಂಥದ್ದು ಉತ್ತರ ಬರಬೇಕು. ಆಮೇಲೆ ಒಂದು ಆಯತದ ಉದ್ದ ಅಂತ ಕೊಟ್ಟಿದ್ದಾರೆ, 5 ಮಾನವನ್ನು ಕಡಿಮೆಗೊಳಿಸಿ. ಸೊ ಸ್ವಲ್ಪ ಲೆಕ್ಕ ಪಾಸ್ ಮಾಡಿ ನೋಡ್ಕೊಡ್ರಿ. ಉದ್ದ ಅಗಲ ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ. ಇದನ್ನು ಯಾವ ಥರ ಬಿಡಿಸಿದಾರೆ ಅನ್ನೋದನ್ನು ನೀವುಗಳು ಕೂಡ ಸ್ವಲ್ಪ ಪಾಸ್ ಮಾಡಿ ನೀವು ಲೆಕ್ಕಗಳನ್ನು ಪ್ರಾಕ್ಟೀಸ್ ಮಾಡಬೇಕು ಸ್ನೇಹಿತರೆ. ಸೊ ಪ್ರಾಕ್ಟೀಸ್ ಮಾಡಿದರೆ ಖಂಡಿತವಾಗಿ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಅಂಕಗಳು ಬರ್ತವೆ. Practice makes man perfect. 26ರಲ್ಲಿ ನೋಡಿ, ಸೊ ಇದರಲ್ಲಿನೂ ಕೂಡ ಕೇನ ಬೆಲೆಗಳನ್ನು ಕಂಡುಹಿಡಲಿಕ್ಕೆ ಕೇಳಿದರು. ಆಲ್ರೆಡಿ k is equal to 15 ಬಂದಿದೆ ನಿಮ್ಮ ಎಕ್ಸಾಮ್ಗೆ. ಸೊ ಇದೇ ಪ್ಯಾಟರ್ನಲ್ಲಿ ಕ್ವಶನ್ಸ್ ಬರ್ತಾವ. ಜಸ್ಟ್ ಓನ್ಲಿ ಏನಾದರೂ ಡಿಜಿಟ್ ಮತ್ತು ನಂಬರ್ಗಳನ್ನು ಮಾತ್ರನೇ ಚೇಂಜ್ ಆಗ್ತಾವ, ಬಟ್ ಅದು ಬಿಟ್ಟರೆ ಬೇರೆದೇನು ಇಲ್ಲ. ಸೊ ನಿಮಗೆ ಹೆಚ್ಚು ಅಂಕಗಳು ಇಲ್ಲಿ ಏನಾಗ್ತಾವಪ್ಪ ಅಂತಂದರೆ ಸಿಗ್ತಾವ. ಒಂದು ಕಿರು ಪರೀಕ್ಷೆಯಲ್ಲಿ ಇರ್ತಕ್ಕಂಥದ್ದು ನೋಡಿ, ಪಡೆದ ಅಂಕಗಳನ್ನು ಕಂಡುಹಿಡಲಿಕ್ಕೆ ಕೇಳಿದ್ದಾರೆ. ಸೊ ದತ್ತಾಂಶದ ಪ್ರಕಾರ ನಾವನ್ನ ಲೆಕ್ಕಗಳನ್ನು ಮಾಡಿದಾಗ ಸೊ ಒಟ್ಟಾರೆ ನಮಗೆ ಎಷ್ಟಾಗ್ತದಪ್ಪ ಅಂದ್ರೆ 18 ಅಂಕಗಳು. ಗಣಿತದಲ್ಲಿ 13 ಅಂಕ ಪಡೆದರೆ 17, 12 ಅಂಕ ಪಡೆದರೆ 18 ಅಂಕ ಅಂತಕ್ಕಂಥದ್ದು ನಮಗೆ ಸಿಗ್ತದ. ಇದನ್ನು ಬಿಡಿಸ್ಲಿಕ್ಕೆ ಕೇಳಿದ್ದಾರೆ. ಸೊ ಇದನ್ನು ಕೂಡ ನೋಡಿ, ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಲೆಕ್ಕ ಇತ್ತು. ಸೊ ಇದು ವರ್ಗ ಸಮೀಕರಣದಲ್ಲಿರ್ತಕ್ಕಂಥ ಲೆಕ್ಕಕ್ಕೆ ಬಂದಾಗ ಇಷ್ಟು ಅದರ ಉತ್ತರ ಏನಾಗಬೇಕಪ್ಪ ಅಂದರೆ ಆಗಬೇಕು. 28ರಲ್ಲಿ ಎಸ್ ಸಾಧಿಸಿ ಶೃಂಗಗಳು ಅಂತ ಭಾವಿಸಿ ಅಂತ ಕೊಟ್ಟಿದ್ದಾರೆ. ಇದನ್ನು ಕೂಡ ನೋಡ್ಕೊಡ್ರಿ, ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಲೆಕ್ಕನೇ ಇತ್ತು. ಇನ್ನು ಮುಂದಿಂದು ಆಯತದ ಶೃಂಗ ಬಿಂದುಗಳಾಗಿವೆ ಅಂತ ಸಾಧಿಸಿ ಅಂತ ಕೇಳಿದ್ದಾರೆ.
ಓಕೆನಾ? ಇಲ್ಲಿನೂ ಕೂಡ ನಾವೇನು ಮಾಡ್ಬೋದು, ವೆರಿ ಈಸಿಯಾಗಿರ್ತಕ್ಕಂಥ ಲೆಕ್ಕವನ್ನು ಮಾಡ್ಬೋದು. ಇನ್ನೊಂದು ಲೆಕ್ಕ ಇದೆ. ಸೊ ಕರ್ಣಗಳ ಉದ್ದ ಅಂತ ಚತುರ್ಭುಜದ ಅಭಿಮುಖ ಬಾಹುಗಳ ಬಗ್ಗೆ ಇರ್ತಕ್ಕಂಥ ಪ್ರಶ್ನೆ ಇತ್ತು. ಸೊ ಇಷ್ಟು ಅದರದ್ದು ಏನಾಗಿತ್ತಪ್ಪ ಅಂದರೆ ಉತ್ತರ ಇತ್ತು. ಇನ್ನು ಕಡಿಮೆ ವಿಧಾನದ ಓಜುಗಳನ್ನು ರಚನೆ ಮಾಡಲಿಕ್ಕೆ ಕೇಳಿದ್ದಾರೆ. ದೈನಂದಿನ ಆದಾಯ, ಕೆಲಸಗಾರರ ಸಂಖ್ಯೆ, ಅದನ್ನು ಫಸ್ಟ್ ಈ ಥರ ಲೆಕ್ಕ ಮಾಡ್ಕೋಬೇಕಾಗ್ತದೆ. ದೈನಂದಿನ ಆದಾಯ, ಆಮೇಲೆ ಸಂಚಿತ ಆವೃತ್ತಿ ಅಂತ ಹಾಕಿ, ಸೊ ನೆಕ್ಸ್ಟ್ ಇದನ್ನು ನಾವು ಕಡಿಮೆ ವಿಧಾನದ ಓಜುವನ್ನು ಈ ಗ್ರಾಫ್ನಲ್ಲಿ ನೀವು ತೋರಿಸ್ಬೇಕು. ಈ ಥರ ಲೆಕ್ಕಗಳನ್ನು ಮಾಡಬೇಕು. ಇನ್ನು ಕೋಷ್ಟಕ ಕೊಟ್ಟಿದ್ದಾರೆ, ಉದ್ದ ಇದೆ, ಎಲೆಗಳ ಸಂಖ್ಯೆ ಇದೆ, ಮಧ್ಯಾಂಕ ಕಂಡುಹಿಡಿಲಿಕ್ಕೆ ಕೊಟ್ಟಿದ್ದಾರೆ. ಸೊ ಮಧ್ಯಾಂಕ ಕಂಡುಹಿಡಿಬೇಕಾದ್ರೆ ಏನು ಬರ್ತೀರಿ? ಉದ್ದ ಬರ್ಕೋತೀರಿ, ಎಲೆಗಳ ಸಂಖ್ಯೆ ಬರ್ಕೋತೀರಿ, ಸಂಚಿತ ಆವೃತ್ತಿ ಬರ್ಕೋತೀರಿ. ಸೊ ಸಂಚಿತ ಆವೃತ್ತಿ ನಿಮಗೆ ಸಿಕ್ಕಿದ ಕೂಡಲೇ ಒಟ್ಟಾರೆ ಸೂತ್ರವನ್ನು ಹಾಕ್ತೀರಿ. ಅಲ್ಲಿ ಕೆಳಮಿತಿ ಮತ್ತು ಮೇಲ್ಮಿತಿಯನ್ನು ಗುರುತಿಸ್ಕೊಂಡು ಸೊ ಟೋಟಲಿ ಮಧ್ಯಾಂಕ ಎಷ್ಟಾಗ್ತದಪ್ಪ ಅಂದ್ರೆ 146.75 ಅನ್ನೋದು ರೈಟ್ ಆನ್ಸರ್. ಇನ್ನು ವೃತ್ತದ ಮೇಲಿನಿರ್ತಕ್ಕಂಥ ಪ್ರಮೇಯ, ಒಂದು ವೃತ್ತಕ್ಕೆ ಅದರ ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳು ಸಮಾನೇ ಅಂತ ಸಾಧಿಸಿ ಅಂತಕ್ಕಂಥದ್ದಿದೆ. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್, ಆಲ್ರೆಡಿ ಅದನ್ನು ಕೂಡ ನೋಡ್ಕೊಡ್ರಿ. ಇನ್ನು ರಚನೆಗೆ ಸಂಬಂಧಪಟ್ಟಂತೆ ಸಮದ್ವಿಬಾಹು ತ್ರಿಭುಜದ 4/3 ರಷ್ಟಿರುವಂತೆ ರಚಿಸಿ ಅಂತ ಕೇಳಿದ್ದಾರೆ. ನೋಡಿ, BC ಇದೆ, ಎತ್ತರ 3.5 ಇದೆ, ಇದನ್ನು ಕೂಡ ಇಂಪಾರ್ಟೆಂಟ್. ನೆಕ್ಸ್ಟ್ 3 ಸೆಂಟಿಮೀಟರ್ ತ್ರಿಜ್ಯದ ವೃತ್ತದಲ್ಲಿ ಚೌಕ ಮಾಡಿದ್ದಾರೆ, ಸೇಡ್ ಮಾಡಿದ ಭಾಗದ ವಿಸ್ತೀರ್ಣ ಕೇಳಿದ್ದಾರೆ. ಅದನ್ನು ಸೊ ನಾವು ಏನು ಮಾಡ್ಬೋದು, ಈ ಸೂತ್ರಗಳನ್ನು ಹಾಕಿ ಇಷ್ಟು ಉತ್ತರಗಳನ್ನು ನೀವು ಏನು ಮಾಡಬೇಕಾಗ್ತದಪ್ಪ ಅಂತಂದ್ರೆ ಕೊಡಬೇಕಾಗ್ತದೆ. ಇನ್ನೊಂದು ಲೆಕ್ಕ ನೋಡಿ, ABCD ವರ್ಗದಲ್ಲಿ ಅಳತೆ 29, ಅಲ್ಲಿನೂ ಕೂಡ ಛಾಯಿಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಲೆಕ್ಕ ಇತ್ತು. ಇನ್ನು ಸಮಾಂತರ ಶ್ರೇಣಿಗಳ ಮೇಲೆ ಇರ್ತಕ್ಕಂಥ ಲೆಕ್ಕ ಇದೆ ನೋಡಿ. ಸೊ ಇದು ಕೂಡ ಸ್ವಲ್ಪ ಪ್ರಾಕ್ಟೀಸನ್ನು ಮಾಡಿಕೊಂಡು ಸೊ ಚೆನ್ನಾಗಾಗಿರ್ತಕ್ಕಂಥಗಳನ್ನ ಪ್ರಿಪ್ರೇಷನನ್ನು ಮಾಡಬೇಕಾಗ್ತದೆ. ಯಾಕಂದ್ರೆ ಸ್ವಲ್ಪ ಅಪ್ಲೈಡ್ ಕ್ವಶನ್ಸ್ ಇರ್ತಾವ, ಟಫು ಇರ್ತದೆ. ಬಟ್ ನೀವು ಮ್ಯಾಕ್ಸಿಮಮ್ ಆಗಿ ಏನು ಮಾಡಬೇಕಪ್ಪ ಅಂತಂದ್ರೆ ಓದಲಿಕ್ಕೆ ಪ್ರಯತ್ನವನ್ನು ಪಡಬೇಕು. ಲಾಸ್ಟ್ ಇದು ತ್ರಿಭುಜದ ಮೇಲಿರ್ತಕ್ಕಂಥ ಪ್ರಮೇಯ ಇತ್ತು. ಇಷ್ಟಿತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ ಮತ್ತೆ ನಾನು ಸಿಗ್ತೀನಿ ಎರಡನೇ ಕ್ವಶನ್ ಪೇಪರಲ್ಲಿ. ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ. ಬಾಯ್.